ಏನು ಬೇಕಾದ್ರೂ ಮಾಡ್ರಿ, ಆದ್ರೆ ಈ ಲವ್ ಅನ್ನೋದಲ್ಲ ಅದು ಮಾತ್ರ ಮಾಡಬೇಡಿ. ಯಾಕೆ ಅಂದ್ರೆ ಕೆಲಸ ಮಾಡಕ್ಕಾಗಲ್ಲ. ಹೆಂಗ ಆಗ್ಬಿಟ್ಟಿದೆ ನನ್ನ ಪರಿಸ್ಥಿತಿ ಅಂದ್ರೆ ಯಾರಿಗೆ ಹೇಳ್ಕೋಬೇಕು ಹಂಗ ಆಗ್ಬಿಟ್ಟದೆ ಕಣ್ರಿ. ಈ ಹಾಳ ಲವ್ವು ನನ್ನ ಹೃದಯ ಕಂಟ್ಕೊಬಿಟ್ಟು ಅಷ್ಟು ಪ್ರತಿದಿನ ನೋವು ಕೊಡ್ತಾ ಇದೆ ಕಣ್ರಿ, ಪ್ರತಿದಿನ ನೋವು ಕೊಡ್ತಾ ಇದೆ. ಅದು ಏನಾದರೂ ಆಗ್ಲಿ, ನಾನು ಪ್ರೀತಿ ಮಾಡ್ತಾ ಇರೋದು ಅಂಗನವಾಡಿ ಟೀಚರ್ನ. ದಿನಕ್ ದಿನಕ್ಕೊಂದ್ಸರಾರು ನಾನು ನೋಡ್ನಿಲ್ಲ ಅಂದ್ರೆ ನನ್ನ ಮನಸ್ಸು ಮಿಲ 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 ಅಂತದೆ. ಏನಾದರೂ ಮಾಡಿ ಇವತ್ತು ಆ ಕನಕನಿಗೆ ಈ ಹೂನಾರ ಹಾಕಿ ತಾಲಿ ಕಟ್ಟಿ ನನ್ನ ಹೆಂಡತಿಯಾಗಿ ಮಾಡ್ಕೊಬಿಟ್ರಿ ಆಹಾ ಮಜನೇ ಮಜಾ.
ಆಗ ನನ್ನ ಮದುವೆಯಂತೆ, ಓಹ ನನ್ನ ಮದುವೆಯಂತೆ, ನಂಗು ನಿಂಗು ಏನಂತೆ, ಲೋಕವೆಲ್ಲ ನಮ್ಮಂತೆ. Tom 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 Tom.
ಆಹಾ ನನ್ನ ಮದುವೆ ಅಂತೆ, ಆಹಾ ನನ್ನ ಮದುವೆ ಅಂತೆ ರೇ. ನಿಮ್ಮನ್ನ ಕಣ್ರಿ, ಯಾಕ್ರಿ ಹಂಗೆ ಮಿಣ್ಕ ಮಿಣ್ಕು ನೋಡ್ತೀರಿ? ನನ್ಗೂನು ಕನ್ಕೂನ್ಗೂ ಮದುವೆ ಕಣ್ರಿ, ಮದುವೆ. ಅದಕ್ಕೆ ಹೂನಾರ ಹಾಕಿ ಈ ತಾಲಿಯ ಕಟ್ಟಿ ಮದುವೆ ಆಗ್ಬೇಕು ಅಂತ ಬಂದಿದ್ದೀನಿ. ನೀವು ನಿಮ್ ಕುಟುಂಬ ಸಮೇತ ಊಟಕ್ಕೆ ಬಂದ್ಬಿಡ್ರಿ, ಊಟಕ್ಕೆ.
ಲೇ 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 ಕಂತ್ರಿ ಕೇವಲ ಕಿಷ್ಟ ಅಲ್ಲ, ಏನ ಬೊಗಳ್ತಾ ಇದೀಯಾ? ನಾನು ಅವಳನ್ನ ತಿಂಗಳ ತಿಂಗಳ ದುಡ್ಡು ಕೊಟ್ಟು ಸಟಾಪ್ ಮಾಡ್ಕೊಂಡಿರೋ ಕನಕನ ನೀ ಮದ್ವೆ ಹಾಕೊಂತೀಯ? ಏ ಹುಷಾರ್, ಕನಕ ನನ್ನನ್ನೇ ಮದುವೆ ಆಗೋದು. ಯಾಕೆ ನನಗೆ ಮದುವೆ ಆಯ್ತೀನಿ.
ಲೇ ಮಂಜುನಾಥ, ನೀನು ನಾನೇನ್ ಗಂಡ್ಸಲ್ವಲ್ಲ, ನೀ ನಾನು ಕನ್ಕೂನು ಮದುವೆ ಆಗ್ಬೇಕು ಅಂತ ತಾಕತ್ತಿದೆ ಕಂದ. ನಾನು ಅದನ್ನೇ ತೀರ್ಮಾನ ಮಾಡ್ಕೊ ಬಂದಿರೋದು.
ಲೇ
ತಿಂಗಳ ತಿಂಗಳ ಕೇಬಲ್ ಕಲೆಕ್ಷನ್ ಕೊಟ್ಟು ಕೊಟ್ಟು ಕಲೆಕ್ಷನ್ ಮಾಡ್ಕೊಂಡಿನಿ ಕಂದ ಕನ್ಕೊನಲ್ಲಿ.
ಲೇ ಸಾಕ್ ಮಾಡ್ಲೇ, ನೀ ವರ್ಷನ ನಾನು ಕಂಡವನಿಕನ. ನಾನು ಅವಳಿಗೆ ಸಿಕ್ ಸಿಕ್ತಾಗ ಟೈಟು ಲೂಜು ಎಲ್ಲ ಮಾಡಿ ಕನಕ ನನಗೆ ಹೇಳಿದ್ರು ನನ್ನೇ ಮದುವೆ ಆಯ್ತೀನಿ ಅಂತ.
ಲೇ ಕ
ಆಹಾ, ನೀನು ಇದೇ ಥರ ಕಣ್ ಕಣ್ ಹುಡುಗಿ ಜೊತೆ ಜಲ್ಸುರ್ಸುದ್ರೆ ಒನ್ಲಿಗೆರೆ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗಿ ಅಡ್ಮಿಟ್ ಆಗ್ಬೇಕಾಯ್ತದೆ ಹೊಸ.
ಥು, ನೀನ್ ಬಾಯಿಗೆ ಹುಳ ಬೀಳ. ಲೇ ಮಂಜುನಾಥ, ನನಗೇನೋ ಕನ್ಕುನ್ ಮದುವೆ ಆಗು ಪವರ್ ಐತೆ ಕಂದ ನೋಡ್ಲಾ? ಕನ್ಕುನ ಮದುವೆ ಆಗೋ ಗಂಡು ಈ ಕೇಬಲ್ ಕೃಷ್ಣ ಅನ್ನೋದ್ನ ಮರಿಬೇಡಕಂದ. ಲೇ
ಏ ಕೃಷ್ಣ, ನೀನ್ ಕನ್ಕುನ ಮದುವೆ ಆಗ್ಬೇಕು ಅಂತ ಖಾಲಿ ಹೂವ ರೆಡಿ ಮಾಡ್ಕೊಂಬಂದ್ಬಿಟ್ಟಿದ್ಯಾ? ಏ ನೋಡ್ಲಾ ಕೇಬಲ್ ಕೃಷ್ಣ, ಕನಕ ನನ್ನನ್ನೇ ಮದುವೆ ಆಗೋದು ಅಂತ ಹೇಳೋಳೆ ಅಂತ ಅದ್ರಲ್ಲಿ ನೀ ಮೆಕ್ಯಾನಿಕ್ ಮಂಜುನಾಥ್ನ ಸವಾಲ್ ಆಗ್ತೀಯ? ಸವಾಲ? ಏ ಐವನ್, ಕನಕ ದ್ಯಾಂಗ್ ಮದುವೆ ಆಯ್ತು, ನಾನೇ ನೋಡೇ ಬಿಡ್ತೀನಿ ಕಣ.
ಓ ಮೆಕ್ಯಾನಿಕ್ ಮಂಜುನಾಥ, ನಿನಗಿಂತ ನಾನೇನ್ ಕಮ್ಮಿ ಇಲ್ಲ ಕಂದ. ನಿನ್ಗಿಂತ ಮೊದ್ಲು ನಿನ್ಗಿಂತ ಮೊದ್ಲು ನಾನೇ ಕನ್ಕುನ ಮದುವೆ ಆಗ್ಬೇಕು ಅಂತ ಕಷ್ಟಪಟ್ಟು ಈ ಹೂನಾರ ಈ ತಾಲಿನ ರೆಡಿ ಮಾಡ್ಕೊ ಬಂದೀನಿ ಕಂದ.
ಏ ಅಲ್ಲೇ ಕಂತ್ರಿ ಕೇಜಿ ಕಬ್ಬಿ ನಾಯಿ, ನೀನ ಅಪ್ಪ ಕಬ ಹೇಳ್ತೀನಿ ಅಲ್ಲಲೇ ಕಂತ್ರಿ ಕೇಬಲ್ ಕೃಷ್ಣ, ನಿನಗೆ ನಟನಾರ ಕಬಡ್ಡಿನೇ ಆಡಕ್ ಬರಲ್ಲ, ಕನಕನ ಮದುವೆ ಆಯ್ತಾನಂತೆ ಕನಕನ. ಏ ಕನಕ ನನ್ನನ್ನೇ ಕಣ ಮದುವೆ ಆಗ್ತೀನಿ ಅಂತ ಹೇಳಿರೋದು, ನಾನೇ ಮದುವೆ ಆಗೋ ಗಂಡು.
ಲೇ ನನ್ನನ್ನೇ ಕಂದ ಮದುವೆ ಆಗೋದು ಕನಕ.
ಏ ನಾನು ಕಣಲೆ, ಏ ನನ್ನ ಹೇಳಿದ್ರು ಕಣಲೆ.
ಲೇ ನನ್ನೋನೇ ಕಣಲೇ, ಲೇ ನನ್ನೋನೇ ಮದುವೆ ಆಗ್ತೀನಿ ಅಂತ ನೋಡ್ದವಳು ಇಲ್ಲ ಕಂದ, ನನ್ನ ಕಂದ ಮದುವೆ ಆಗೋದು.
ಏ ಇಲ್ಲ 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 ಕನಕ ಕನಕ ನನ್ನನ್ನೇ ಮದುವೆ ಆಗೋ ಅಂತ ಹೇಳ. ಏ ಇಲ್ಲ ಕಣ ನನ್ನ
ಹೆಸ್ರ ನಿಮ್ಮ ಕತೆ, ನಿಮ್ ನಾಯಿ ಜಗಳನ. ಏ ಮಾ ಅಪ್ಪ ಅಂತಂದಿ ನಡ್ಮನೆ ಮಡ್ಗ. ಏ ಪಬ್ಲಿಕ್ ರೋಡಲ್ಲಿ ಹಿಂಗೆ ನಾಯಿ ಕಚ್ಚಾಡ್ದಂಗೆ ಕಚ್ಚಾಡ್ತಾ ಇದಾರಲ್ಲ, ನಿಮ್ಗೇನಾರ ಮಾನ ಮರ್ಯಾದೆ ಇದ್ದಿರಲ್ಲ?
ಕನ್ ಕಾಕಯ್ಯನವ್ರೆ, ನಾನೊಂದು ಮಾತು ಹೇಳ್ತೀನಿ ಕೇಳಿ. ನಾನು ಕನಕನ ಮದುವೆ ಆಗ್ಬೇಕು ಅಂತ ಈ ತಾಲಿ ಹೂವ ಎಲ್ಲ ತಂದಿದ್ರೆ ಈ ಕಿತ್ತೋಗಿರೋ ಕೇಬಲ್ ಕೃಷ್ಣ ನಾನು ಮದುವೆ ಆಗ್ತೀನಿ ಅಂತ ಹೇಳಿ ನ್ಯಾಯನ ಧರ್ಮನ?
ಏ ಕಾಕಯ್ಯನವ್ರೆ, ಆ ಮಂಜುನಾಥ್ ಹೇಳೋದೆಲ್ಲ ಬರೀ ಮೈಯೆಲ್ಲ ಬರೀ ಸುಳ್ಳಿ. ಅವನ ಮಾತನ್ನ ನೀವು ನಂಬಡಿ. ನಾನು ಕಷ್ಟಪಟ್ಟು ಈ ಕನ್ಕುನ್ನ ಮದುವೆ ಆಗ ಅಡ್ಜಸ್ಟ್ ಮಾಡ್ಕೊಂಡಿವ್ನೆ, ಮದುವೆ ಆಗ್ಬೇಕು ಅಂತ ಈ ತಾಲಿ ಹೂನಾರವ ತಗ ಬಂದೀನಿ. ಇದು ನ್ಯಾಯನ ನೀವೇ ಹೇಳಿ. ಈ ಕಿತ್
ಹ್ಮ್ ಅಲ್ಲ ಕಾಕಯ್ಯನವ್ರೆ, ಕಿತ್ತೋದ್ ನನ್ ಮಗ ಕನಕನ ಮದುವೆ ಆಗ್ತೀನಿ ಅಂತ ಹೇಳ್ತಾನಲ್ಲ, ನೀವೇ ಒಂದ್ ಮಾತು ತೀರ್ಮಾನ ಮಾಡ್ಬಿಡಿ. ನೀವು ನಮ್ಮೂರ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಇಲ್ಲ ನಾನ್ ಮದ್ವೆ ಆಗ್ಲಾ ಇಲ್ಲ ಅವ್ನ್ ಮದ್ವೆ ಆಗ್ಲಾ, ನೀವೇ ಹೇಳ್ಬಿಡಿ.
ಸತ್ತರಿಕೆ ನಿಮ್ಮ ಅಪ್ಪನ್ ತಂದೆ ನಡ್ಮನೆ ಮಡ್ಗ ಅಲ್ಲ ಲೇ, ಇಷ್ಟು ಚಿಕ್ಕ ವಿಷಯಕ್ಕೆ ಯಾಕ್ರಲ್ಲ ಇಷ್ಟೊಂದು ದೊಡ್ಡ ವಿಷಯ ಮಾಡ್ತೀರಿ? ನೋಡಿ, ಕನಕನ್ನ ನೀನು ಮದುವೆ ಆಗೋದು ಬೇಡ, ಇವನು ಮದುವೆ ಆಗೋದು ಬೇಡ.
ಹಾಗಾದ್ರೆ ಕಾಕನವ್ರು ಯಾರು ಮದ್ವೆ ಆಗೋದು?
ಇನ್ಯಾರು ಹಾಗಾದ್ರೆ ಮದುವೆ ಆಗೋದು?
ನೋಡಿ, ಕನಕನ್ನ ಮದುವೆ ಆಗೋ ಗಂಡು ಅಂದ್ರೆ ಆ ಕೆಪಾಸಿಟಿ ಈ ಕಾಕೈನ್ ಮಾತ್ರ ಕರ್ಲ.
ಹಾ ಅಯ್ಯಯ್ಯೋ, ಏನ್ರಿ ಅನ್ಯಾಯ ಇದು?
ಏನ್ರಿ ಇದು ಅನ್ಯಾಯ? ಅಲ್ಲ, ನಾವಿಬ್ರು ಕನ್ಕೊನ ಮದುವೆ ಆಗ್ಬೇಕು ಅಂತಿದ್ರೆ ನೀನು ಸೆಂಟ್ರಲ್ಲಿ ಮೂರೇನೋ ಮುದಿ ಕಾಕ ನನ್ನ ಮಗ ಬಂದ್ಬಿಟ್ಟು ನಾನು ಮದುವೆ ಆಗ್ತೀನಿ ಅಂತ ಬಂದಿದೆಯಲ್ಲ, ಇದು ನ್ಯಾಯನೇ?
ಇಬ್ರು ಕನಕ ಮದುವೆ ಹಾಕೊಂಡ್ ಕಿತ್ತಾಡ್ತಾವಲ್ಲ ಬಂದ
ಸತ್ತರಿಕೆ ಮುತ್ರ ಬಾಯ್ನ ಅಲ್ಲ ರೇ, ಕನಕನ ನಾನು ಕನಕ ನನಗೆ ಮದುವೆ ಆಗ್ತೀನಿ ಅಂತ ಮಾತು ಕೊಟ್ಟಿದ್ದಾಳೆ. ಅದಕ್ಕೆ ನಾನು ಅವಳ ಮದುವೆ ಆಗ್ಬೇಕು ಅಂತ ಈ ಹೂನಾರು ತಾಳಿನೂ ರೆಡಿ ಮಾಡ್ಕೊ ಬಂದಿದ್ದೇನೆ.
ಏನನ್ನ ಮದ್ವೆ ಆಗ್ತೀನಿ ಅಂತ ಹೇಳೋಳ
ನಿನ್ನನ್ನ ಮದುವೆ ಆದಾರ
ಸತ್ತರಿಕೆ ಸಾಕ್ ಮಾಡ್ರಲ್ಲೇ, ನಿಮ್ಮ ಅಮ್ಮನ್ ತಂದು ನಡುವನೆ ಮಡ್ಗ. ನೋಡಿ, ನೀ ಮೂರ್ ಜನ, ನಮ್ಮ ಮೂರ್ ಜನ ಒಬ್ರಿಗೊಬ್ರು ಕಿತ್ತಾಡೋದು ಬೇಡ. ಹೇಗಾದಿರೋ ಕನಕ ಈ ಕಡೆನೇ ಬರ್ತಾ ಇದ್ದಾಳ, ಅವಳೇ ಒಂದ್ ಮಾತು ಕೇಳೋದು ಬಿಡ್ರಲ್ಲ. ಅವಳು ಯಾರು ಮದುವೆ ಆಗ್ತಾಳೆ ಅಂತ ಅವಳ ಬಾಯಿಂದ ಕೇಳ್ಬಿಡಮ್ಮ.
ಓಹೋ, ಏನು ಇದ್ಯಾ? ಅಯ್ಯೋ, ಇದ್ಯಾಕ್ರವ ಚೆನ್ನಾಗಿದ್ರಲ್ಲ. ಏನು ಮೂರು ಗ್ರಹಗಳು ಒಂದ್ ಕಡೆನೆ ಸೇರ್ಕೊಂಡ್ಬಿಟ್ಟಿದ್ದೀರಾ? ಏನ್ ಸಮಾಚಾರ?
ಕನಕ,
ಆ
ಸಮಾಚಾರ ಇರ್ಲಿ,
ಆ
ನನ್ನ ಕೈಲಿ ಇಟ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಮೊದ್ಲು ನಂದು ಆಗಿಸ್ಕೊ.
ಕನಕ, ಇವ್ರು ಯಾರ ಮಾತನ್ನ ಕೇಳ್ಬೇಡ, ಅದೆಲ್ಲ ಬಾಡೋಗದೆ ನೋಡು, ನನ್ ಫ್ರೆಶ್ ಮಾಲು ನಂದೇ ಹಾಕಿಸ್ಕೊ.
ನೀನು ಚೀಲ ಹಿಡ್ಕೊಂಡ್ ಬಂದಿದೀಯಾ? ಓ, ಅದಕ್ಕೆ
ಏ ಕನಕ, ಅವ್ರದ್ದು ಇನ್ನೂ ಎಳೆ ಮಗುರು, ಇದು ಅರಳಿ ತುಂಬಿ ಬಹಳ ಚೆನ್ನಾಗಿದೆ.
ಆ
ಫಸ್ಟ್ ನಂದು ಹಾಕ್ಸ್ಕೊಬಿಡ
ಅಯ್ಯಯ್ಯ, ಇರೋದು ಒಂದ್ ಕುತ್ಕೆ, ನಂದ್ ಹಾಕಿಸ್ಕೊ ನಂದ್ ಹಾಕಿಸ್ಕೊ ಅಂತಂದ್ರೆ ನಾನ್ ಯಾರ್ದು ಅಂತ ಹಾಕಿಸ್ಕೊಳ್ಳಿ ಅಂತ ಯಾಕೆ ಹಿಂಗ್ ಸುಮ್ನೆ ನಾಯಿಗಳು ಕಿತ್ತಾಡ್ದಂಗ್ ಕಿತ್ತಾಡ್ತಾ ಇದ್ದೀರಾ?
ಕನಕ.
ಏನು
ಪ್ರೀತಿಯಿಂದ ನಿನ್ಗೆ ಹಾಕ್ಬೇಕು ಅಂತ ಇಟ್ಕೊ ಬಂದಿದ್ದೀನಿ, ಬೇಡ ಅಂತೀಯಲ್ಲ, ಹೋಗ್ಲಿ ಬಿಡು ಕನಕ. ಇವತ್ತಿಲ್ಲ ಅಂದ್ರೆ ಇನ್ಯಾವತ್ತಾರು ಹಾಕಿದ್ರಾಯ್ತು.
ಕನಕ, ನಮ್ಮ ಮೂರು ಜನದಲ್ಲಿ ನೀನ್ ಯಾರ ಮದುವೆ ಆಗ್ತೀಯಾ? ನೀನ್ ಬಾಯಿಂದ ಹೇಳ್ಬಿಡೆ ಓಲಿ,
ಮತ್ತ ಅಲ್ಲಿಂದಾನೇ ಹೇಳ್ಬೇಕು, ಇನ್ನೆಲ್ಲಿಂದ ಹೇಳಕ್ಕಾಯ್ತದೆ?
ಬಾಯಿಂದ ಹೇಳ್ಬಿಡು ಓಲಿ.
ನಾನು ಕಣ್ ಬಿಡ್ಬೇಡ ನೀನು. ನೀನ್ ಆಗ್ಲೇ ಹೇಳಿದ್ಯಾ ನನ್ನ ಹೆಂಡ್ರವ್ರೆ ಅಂತ, ನೀನ್ ಬೇಡಕ್ಕೆ ಬೇಡ ನೀನ್ ನನ್ಗೆ. ಹೋಗ್, ಇವ್ರಿಬ್ರಲ್ಲೇ ಟ್ರೈ ಮಾಡ್ಕೊತೀನಿ ನಾನು. ನಾನು ನಾನು
ನೀನು
ನೀನಾ?
ಮತ್ತೆ
ಹಾ
ಹಾ
ಯಾರತ್ರ ದಪ್ಪನಾಗಿರುತ್ತೋ ಅವರನ್ನೇ ನನ್ ಮದ್ವೆ ಆಗೋದು.
ಹಾ.
ನೀನು ಹೇಳು ಅರ್ಥ.
ನಾ ಹೇಳಿದ್ದು ಯಾರತ್ರ ದುಡ್ಡಿನ ಗಂಟು ದಪ್ಪನಾಗಿರುತ್ತೋ ಅವರನ್ನೇ ನನ್ ಮದ್ವೆ ಆಗೋದು. ಯಾರತ್ರ ಇದೆ ಅವ್ರ ಮುಂದೆ ಬನ್ನಿ, ನನ್ನ ಮದ್ವೆ ಆಗಿ. ಈ ಮೂರ್ ಜನರಲ್ಲೇ ಡಿಸೈಡ್ ಮಾಡ್ಕೊಳ್ಳಿ.
ಹೆಂಗ?